ಶ್ರೀ ಕೋಲಶಾಂತೇಶ್ವರ ವಿರಕ್ತಮಠ ಅರಸೀಕೆರೆ ಶ್ರೀ ಕೋಲಶಾಂತೇಶ್ವರ ಮಹಾಸ್ವಾಮಿಗಳ ಪಾದಗಳಿಗೆ ನಮಸ್ಕರಿಸುತ್ತಾ ಹಾಗೂ ಫೆಬ್ರವರಿ ದಿನಾಂಕ ಒಂದು ಮತ್ತು ಎರಡು ಮತ್ತು ಮೂರನೇ ತಾರೀಕಿನಂದು ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ಫೆಬ್ರವರಿ ಒಂದನೇ ತಾರೀಕು ನಮ್ಮ ಕೋಲಶಾಂತೇಶ್ವರ ಮಠದಲ್ಲಿ ಕೃಷಿ ಮೇಳ ಮತ್ತು ಆರೋಗ್ಯ ಮೇಳ ಇರ್ತದೆ. ಕೃಷಿ ಮೇಳ ಮತ್ತು ಆರೋಗ್ಯ ಮೇಳ ಮತ್ತು ಮಹಿಳಾ ಸಮಾವೇಶದ ಕಾರ್ಯಕ್ರಮ ನಡೀತದೆ. ಆ ಕಾರ್ಯಕ್ರಮಕ್ಕೆ ನಮ್ಮ ಗ್ರಾಮದವರು ಮತ್ತು ಸುತ್ತಮುತ್ತ ಗ್ರಾಮದವರು ಎಲ್ಲರೂ ಆ ಗ ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಕೃಷಿ ಮೇಳದಲ್ಲಿ ಹಲವಾರು ಕಂಪ್ನಿಗಳಿಂದ ಕೃಷಿ ಮೇಳ ಏನು ಯಂತ್ರೋಪಕರಣಗಳು ಬಂದಿರ್ತವೆ, ಮತ್ತು ಹೈನುಗಾರಿಕೆ ವಿಚಾರವಾಗಿ ಬಂದಿರುತ್ತದೆ, ಮತ್ತು ಕೋಳಿ ಈ ಥರ ನಾವೇನು ರೈತರು ನಮ್ಮ ನಮ್ಮ ಭಾಗದಲ್ಲಿ ಏನೇನು ಬೆಳೆಗಳನ್ನು ಬೆಳೀತಾ ಇದ್ದಾವೆ, ಆ ಬೆಳೆಗಳಿಗೆ ಅನುಕೂಲವಾಗಿ ಮಾಹಿತಿ ಕೊಡ್ತಕ್ಕಂಥ ತಜ್ಞರು ಬರುತ್ತಾರೆ. ಆದ ಕಾರಣ ನಮ್ಮ ಸುತ್ತಮುತ್ತಲಿನ ಗ್ರಾಮದ ರೈತರು ಮತ್ತು ಹಿರಿಯರು, ಮಹಿಳೆಯರು ಈ ಕಾರ್ಯಕ್ರಮಕ್ಕೆ ತಪ್ಪಿಸ್ದಂಗೆ ಬರಬೇಕು. ಮತ್ತು ಆರೋಗ್ಯ ಶಿಬಿರ ಇರುತ್ತದೆ. ಆರೋಗ್ಯ ಶಿಬಿರದಲ್ಲಿ ನಮ್ಮ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರ ನೇತೃತ್ವದಲ್ಲಿ ಒಂದು ವೈದ್ಯಕೀಯ S S care S S care ಎಂಬ ಹೆಸರಿನವರು ಈ ಒಂದು ನಮ್ಮ ವೈದ್ಯ ಶಿಬಿರವನ್ನು ನಡೆಸಿಕೊಡಲಿದ್ದಾರೆ. ತಾವೆಲ್ಲರೂ ಬಂದು ಆರೋಗ್ಯವನ್ನು ತಪಾಸಣೆ ಮಾಡಿಸಿಕೊಳ್ಳಿ. ಅದೇ ರೀತಿ ನಮ್ಮ ಡಾಕ್ಟ್ರುಗಳು ಎಲ್ಲರೂ ಬಂದು ನಮ್ಮ ಮಾಹಿತಿಯನ್ನು ಕೊಡ್ತಾರೆ. ಅದೇ ರೀತಿ ಆ ಮಾಹಿತಿ ಸಂದರ್ಭದ ಮಾಹಿತಿಯನ್ನು ತೆಗೆದುಕೊಂಡು ಮತ್ತು ನಮ್ಮ ಹಾಸ್ಪಿಟ್ಲಿದ್ದ ಔಷಧಿ ಮತ್ತು ಇಂಜೆಕ್ಷನ್ ಕೊಡುವಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಂತೇಳಿ ಕೇಳಿಕೊಳ್ತೇನೆ. ಮತ್ತು ಅದೇ ರೀತಿ ಸಂಜೆ ಕಾ ರಸಮಂಜರಿ ಕಾರ್ಯಕ್ರಮ ಇರ್ತದೆ. ಆ ರಸಮಂಜರಿ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗಿಯಾಗಿ ಒಂದನೇ ತಾರೀಕು ಸಾಯಂಕಾಲ ರಸಮಂಜರಿ ಕಾರ್ಯಕ್ರಮ ಇರುತ್ತದೆ. ಆ ರಸಮಂಜರಿ ಕಾರ್ಯಕ್ರಮದಲ್ಲಿ ಗೋವಿಂದೇಗೌಡ ಮತ್ತು K G F movie comedy ಕಿಲಾಡಿಗಳು ಖ್ಯಾತ ಚಿತ್ರನಟ ಶ್ರೀಮತಿ ದಿವ್ಯಾ ಕಾಮಿಡಿ ಕಿಲಾಡಿಗಳು ಹಾಗೂ ಖ್ಯಾತ ನಟ ಕಡಬಗಿರಿ ಬೆಂಗಳೂರು ಕುಮಾರಿ ಮಾನ್ಯ ಪಟೇಲ್, ಹುಬ್ಬಳ್ಳಿ ಸರಿಗಮಪ ಖ್ಯಾತ ಗಾಯಕಿ, ಇವರು ಕೂಡ ಒಂದನೇ ತಾರೀಕು ಮತ್ತು ಎರಡನೇ ತಾರೀಕು ಎರಡು ದಿವಸನೂ ನಮ್ಮ ಕಾರ್ಯಕ್ರಮಕ್ಕೆ ಭಾಗಿಯಾಗ್ತಾರೆ. ದಯಮಾಡಿ ನಮ್ಮ ಕಾರ್ಯಕ್ರಮಕ್ಕೆ ಮೂರು ದಿವಸನೂ ನಮ್ಮ ಸುತ್ತಮುತ್ತಲ ಗ್ರಾಮದ ಹಿರಿಯರು, ಮುಖಂಡರು, ತಾಯಂದಿರು ಎಲ್ಲರೂ ತಪ್ಪಿಸ್ದಂಗೆ ಈ ಕಾರ್ಯಕ್ರಮಕ್ಕೆ ಬರಬೇಕು. ಬರೋದ್ರ ಜೊತೆಗೆ ತಮ್ಮ ತಮ್ಮ ಏನು ವಸ್ತುಗಳು ಇರ್ಬೋದು, ಮಕ್ಕಳುಗಳು ಇರ್ಬೋದು, ಯಾಕಂದ್ರೆ ನೈಟ್ ಕಾರ್ಯಕ್ರಮ ಇರೋದ್ರಿಂದ ಜನಸಂಖ್ಯೆ ಭಾಳ ಸೇರೋದ್ರಿಂದ ನಮ್ಮ ನಮ್ಮ ಮಕ್ಕಳಿಗೆ ನಾವೇ ಜವಾಬ್ದಾರಿ ಆಗಿರ್ಬೇಕು, ನಮ್ಮ ನಮ್ಮ ವಸ್ತುಗಳಿಗೆ ನಾವೇ ಜವಾಬ್ದಾರಿ ಆಗಿರ್ಬೇಕು. ಮತ್ತು ಏನು ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ಪ್ರತಿಯೊಂದು ಮೂರೊತ್ತು ನಮ್ಮಲ್ಲಿ ಮಠದಲ್ಲಿ ಪ್ರಸಾದ ಸೇವೆ ಇರುತ್ತದೆ.
ಮತ್ತು ಸ್ವೀಟು ಬೂಂದಿ ಇರ್ಬೋದು, ಮೈಸೂರು ಪಾಕ್ ಇರ್ಬೋದು, ರೊಟ್ಟೆ ಇರ್ಬೋದು, ಈ ಥರ ಹಲವಾರು ನಮೂನೆ ಮೂರು ದಿವಸನೂ ಊಟ ಇರೋದ್ರಿಂದ ತಾವೆಲ್ಲರೂ ಬಂದು ಮಠದ ಪ್ರಸಾದವನ್ನು ತೆಗೆದುಕೊಂಡು ನಮ್ಮ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕು. ಮತ್ತು ಇದು ನಮ್ಮ ಮಠ ಅನ್ನೋದ್ರ ಜೊತೆಗೆ ನೀವೆಲ್ಲರೂ ನಮ್ಮ ಮನೆ ಥರ ಅಂತ ಹೇಳಿ ತಿಳ್ಕೊಂಡು ಇಲ್ಲಿ ಯಾವ ಥರದ ಸಣ್ಣ ಪುಟ್ಟ ಗಲೀಜಾಗಲಿ ಅಥವಾ ವಾತಾವರಣ ಸೃಷ್ಟಿಯಾಗೋಂಥ ಕೆಲಸಗಳನ್ನು ತಾವ್ಯಾರು ಮಾಡಬಾರ್ದು. ಮತ್ತು ನಮ್ಮ ಪೊಲೀಸ್ ಇಲಾಖೆಯವರು ಇದಕ್ಕೆ ಸಹಕರಿಸ್ಬೇಕು. ನಮ್ಮ ಮೂರು ದಿವಸದ ಕಾರ್ಯಕ್ರಮ ಮುಗಿಯೋ ತನಕನೂ ಇಲ್ಲಿ ನಮಗೆ ಬಂದೋಬಸ್ತಾಗಿ ಸೇವೆಯನ್ನು ಸಲ್ಲಿಸ್ಬೇಕು. ಅದೇ ರೀತಿ ಕೆ ಇ ಬಿ ಅವರಿಗೂ ಮೂರು ದಿವಸನೂ ನಾವು ಕೇಳ್ಕೊಂಡಿದ್ದೇವೆ, ಕೆ ಇ ಬಿ ಅವರಿಗೂ ಕೇಳ್ಕೊಂಡಿದ್ದೇವೆ, ಪೊಲೀಸ್ ಇಲಾಖೆಯವ್ರಿಗೂ ಕೇಳ್ಕೊಂಡಿದ್ದೇವೆ. ಅವರು ಬಂದು ಮೂರು ದಿವಸನೂ ಕರೆಂಟ್ ಹೋಗ್ದಂಗೆ ನಮಗೆ ಇಲ್ಲಿ ಯಾವ ಥರದ್ದನ್ನು ಅವ್ರ ಸಿಬ್ಬಂದಿಯವ್ರನ್ನ ಇಲ್ಲಿ ಹಾಕಿರ್ಬೇಕು, ಕೆ ಇ ಬಿ ಅವ್ರನ್ನು ಆ ರೀತಿ ಕೆಲಸವನ್ನು ಮಾಡಿಕೊಡ್ಬೇಕು. ಮತ್ತು ಗ್ರಾಮ ಪಂಚಾಯತಿಯವರು ಅವರು ಬಂದು ನಮ್ಮ ಮಠದಲ್ಲಿರ್ಬೋದು, ಹೊರಗಡೆ ಇರ್ಬೋದು, ಆ ಕಡೆ ಕಾರ್ ಪಾರ್ಕಿಂಗ್ ಇರ್ಬೋದು, ಅಥವಾ ವೆಹಿಕಲ್ ಏನು ಟೂ ವೀಲರ್ ಪಾರ್ಕಿಂಗ್ ಇರ್ಬೋದು, ಟ್ಯಾಕ್ಟ್ರಿ ವೆಹಿಕಲ್ ಪಾರ್ಕಿಂಗ್ ಇರ್ಬೋದು, ಅಲ್ಲೆಲ್ಲ ಬಂದು ಕ್ಲೀನಾಗಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ನಮಗೆ ಆ ಒಂದು ಗ್ರೌಂಡ್ಗಳನ್ನು ಚೆನ್ನಾಗಿಡ್ಬೇಕು ಮೂರು ದಿವಸನೂ. ಮೂರು ದಿವಸ ಮುಗಿದ ನಂತರ ಕಾರ್ಯಕ್ರಮ ಮುಗಿದ ಬಳಿಕನೂ ಆ ಗ್ರೌಂಡ್ಗಳನ್ನ ಕ್ಲೀನಾಗೆ ಸ್ವಚ್ಛ ಮಾಡಿ ಕೊಡ್ಬೇಕಂತ ಹೇಳಿ ಕೇಳಿ ಆರೋಗ್ಯ ಇಲಾಖೆಯವರು ಬರಬೇಕು. ಯಾಕಂದರೆ ಇಲ್ಲಿ ಭಾಳ ಜನ ಸಾವಿರಾರು ಸಂಖ್ಯೆಯಲ್ಲಿ ಸೇರ್ತಕ್ಕಂಥ ಜನ, ನಾವು ನಿರೀಕ್ಷೆ ಇಟ್ಟಿರೋದು ಇಪ್ಪತ್ತೈದರಿಂದ ಮೂವತ್ತು ಮೂವತ್ತೈದು ಸಾವಿರ ಜನಸಂಖ್ಯೆ ನಿರೀಕ್ಷೆ ಇಟ್ಟಿದ್ದೇವೆ. ಹಾಗಾಗಿ ಆರೋಗ್ಯ ಇಲಾಖೆಯವರು ಇಲ್ಲಿ ಬಂದು ಅವರು ಸೇವೆ ಏನಿದೆಯೋ ಅದನ್ನು ಆ ಸೇವೆಯನ್ನು ಅವರು ಇಲ್ಲಿ ಹಂಚ್ಕೊಳ್ಬೇಕಂತೇಳಿ ಅವರಲ್ಲಿ ಮತ್ತೊಮ್ಮೆ ಕೇಳ್ಕೊಳ್ತೇನೆ. ಇದೇ ರೀತಿ ನಮ್ಮ ಗ್ರಾಮದವರು ಇರ್ಬೋದು, ನಮ್ಮ ಸುತ್ತಮುತ್ತಲ ಗ್ರಾಮದವರು ಇರ್ಬೋದು, ನಮ್ಮ ತಾಲೂಕಿನವರು, ನಮ್ಮ ಜಿಲ್ಲೆದವರು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಂತೇಳಿ ಮತ್ತೊಮ್ಮೆ ನಮ್ಮ ಅಜ್ಜರ ಪದಗಳಿಗೆ ವಂದಿಸಿ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟದ್ದು ನಮಸ್ಕಾರಗಳು.